ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ಮತ್ತೊಂದು ಇನ್ಫಾರ್ಮೇಟಿವ್ ಆಗಿರುವಂತಹ ವಿಡಿಯೋ ಜೊತೆಗೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಗಂಡ ಆರ್ಕಿಟೆಕ್ಟ್, ಹೆಂಡತಿ I T professional. ಬೆಂಗಳೂರಿನಲ್ಲಿ ಜೀವನ ಸಾಗಿಸ್ತಾ ಇದ್ದವರು. ಸೊ ಬೆಂಗಳೂರು ಜೀವನ ಬೇಸತ್ತು ಈಗ ಹಳ್ಳಿಗೆ ಬಂದಿದ್ದಾರೆ. ಹಳ್ಳಿಗೆ ಬಂದು ಅವರ ತೋಟದಲ್ಲಿ ಸಾವಯವ ಕೃಷಿನ ಮಾಡೋದಲ್ಲದೆ ನಾಟಿ ಹಸುಗಳನ್ನ ಉಳಿಸಿ ಬೆಳೆಸಬೇಕು ಅನ್ನೋದು ಇವರ ಒಂದು ಮುಖ್ಯ ಉದ್ದೇಶ. ಸೊ ಹಾಗಾಗಿ ನಾಟಿ ಹಸುಗಳನ್ನು ಕೂಡ ನೋಡ್ಕೊಳ್ತಾ ಇದ್ದಾರೆ. ಸಾವಯವ ಕೃಷಿಗೆ ತುಂಬಾ ಒತ್ತನ್ನ ಕೊಡ್ತಾ ಸಾವಯವ ಕೃಷಿಯನ್ನ ಆ, ಮಾಡ್ತಾ ಇದ್ದಾರೆ. ಸೊ ಬನ್ನಿ ಅವರನ್ನ ಮಾತಾಡ್ಸೋಣ. ನಂಗಂತೂ ತುಂಬಾನೇ ಕ್ಯೂರಿಯಾಸಿಟಿ ಇದೆ ಅವರನ್ನ ಆ, ಭೇಟಿ ಮಾಡಿ ಮಾತಾಡ್ಸೋದಕ್ಕೆ ಹಾಗೂ ಸಾಕಷ್ಟು ವಿಷಯಗಳನ್ನ ಅವರಿಂದ ತಿಳ್ಕೊಳ್ಳೋದಕ್ಕೆ. ಸೊ ನಿಮ್ಗೂ ಕೂಡ ಕುತೂಹಲ ಇದೆ ಅಂತ ತಿಳ್ಕೊಂಡಿದೀನಿ. ಸೊ ಹಾಗಾದ್ರೆ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಸೊ ಹಾಗಾದ್ರೆ ಬನ್ನಿ ಅವರನ್ನ ಮಾತಾಡ್ಸೋಣ. ತೋಟದಲ್ಲೇ ಚಿಕ್ಕದಾಗಿ ಮನೆಯನ್ನ ಮಾಡ್ಕೊಂಡಿದ್ದಾರೆ. ಸೊ ಮನೆಯನ್ನ ಮಾಡ್ಕೊಂಡು ನೆಮ್ಮದಿಯಾಗಿ ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಬೆಂಗಳೂರಿಗಿಂತ ಇಲ್ಲಿನ ಲೈಫ್ ಹೇಗಿದೆ ಅಂತ ಅವರನ್ನ ಕೇಳೋಣ ಬನ್ನಿ. ಹಾಯ್ ಸರ್, ನಮಸ್ತೆ.
ನಮಸ್ಕಾರ.
ಸೊ ನಿಮ್ಮನ್ನ ಭೇಟಿಯಾಗಿ ನಮ್ಗಂತೂ ತುಂಬಾನೇ ಖುಷಿ ಆಯ್ತು.
ಹೌದು.
ಸೊ ತೋಟದಲ್ಲೇ ಮನೆ ಮಾಡ್ಕೊಂಡಿದ್ದೀರಾ.
ಹೌದು.
ತುಂಬಾನೇ ಚೆನ್ನಾಗಿದೆ, ವಾತಾವರಣ ತುಂಬಾ ಚೆನ್ನಾಗಿದೆ. ಹೇಳಿ ಸರ್, ನಿಮ್ಮ ಪರಿಚಯ ಮಾಡ್ಕೊಡಿ ನಮ್ಮ ವೀಕ್ಷಕರಿಗೆ.
ನಮಸ್ಕಾರ, ನನ್ನ ಹೆಸರು ಸುಘೋಷ್ ಅಂತ. ನಾನು ಆರ್ಕಿಟೆಕ್ಟ್ ಓದಿದ್ದೀನಿ, ಕೆಲಸನೂ ಮಾಡ್ತಾ ಇದ್ದೀನಿ. ಈಗ ಆನ್ಲೈನ್ ವರ್ಕ್ ಮಾಡಿಕೊಂಡು ಇಲ್ಲೇಗೆ ಶಿಫ್ಟ್ ಆಗಿಬಿಟ್ಟಿದ್ದೀವಿ. ಅದೇ ಬೆಂಗಳೂರಲ್ಲಿ ತುಂಬ ಕೆಮಿಕಲ್ಲು ಆ ಥರ ಜಂಜಾಟ ಬೇಡ ಅಂತ ನಾನು ನನ್ನ ಶ್ರೀಮತಿ ವೈಷ್ಣವಿ ಅಂತ ಇವಳ ಹೆಸರು.
ಬನ್ನಿ ಮೇಡಮ್.
ಅದು ಅದು ನಮ್ಮ ಫ್ಯಾಮಿಲಿ, ಏನು ಮಾಡೋಕ್ಕಿಲ್ಲ.
ಕುತ್ಕೋ.
ನಾನು ವೈಷ್ಣವಿ ಅಂತ.
ಹಾ, ಹೇಳಿ.
ಸೊ ಅದೇ ನಾವು ಈ ಥರ ಕೆಮಿಕಲ್ ಮುಕ್ತವಾಗಿ ಬದುಕಬೇಕು ಅಂತ ಡಿಸೈಡ್ ಮಾಡಿಕೊಂಡು ಈ ಥರ ಒಂದು ಜೀವನ ಮಾಡೋಣ, ಇಲ್ಲಿ ನಾವೇ ಬೆಳೆದು ನಾವೇ ತಿನ್ಬೇಕು ಅಂತ ಇವಳಿಗೆ ಆಸೆ.
ಹ್ಮ್.
ಸದ್ಯಕ್ಕೆ ಅಕ್ಕಿ, ತರಕಾರಿ, ಸೊಪ್ಪು ಈ ಥರದ್ದು ನಾವೇ ಬೆಳ್ಕೊಂಡು ತಿಂತಾ ಇದ್ದೀವಿ. ಇವಳಿಗೆ ಇನ್ನ ಕಂಪ್ಲೀಟ್ ಆಗಿ ಬೇಳೆ, ತೊಗರಿ ಬೇಳೆ, ಕಡಲೆಬೇಳೆ ಎಲ್ಲ ನಾವೇ ಬೆಳ್ಕೋಬೇಕು ಅಂತ ಆಸೆ. ನಮ್ಗೆ ಇನ್ನ ಸ್ವಲ್ಪ ಚಿಕ್ಕ ಮಗು ಇದೆ ಇವಾಗ, ಆದ್ರಿಂದ ಈಗ ಆಗ್ತಾ ಇಲ್ಲ. ಬರೋ ದಿನಗಳಲ್ಲಿ ಮಾಡ್ತಾಳೆ.
ಓಕೆ.
ಇವಳಿಗೆ ಒಟ್ಟು ನಮ್ದು ಇದು ಆರು ಎಕರೆ ಇದೆ.
ಎಷ್ಟು ಎಕರೆ ಇದೆ ಸರ್ ಇದು ಒಟ್ಟು?
ಹಲಗೂರಿಂದ ಮುಂದೆ ಎರಡು ಕಿಲೋಮೀಟರ್ ತೊರೆಕಾಡ್ನಹಳ್ಳಿ ಅನ್ನೋ ಗ್ರಾಮ.
ಹಾ.
ಇದು ಬಂದು ನಾವು ನಾಟಿ ಹಸು ಸಂರಕ್ಷಣೆ ಮಾಡಬೇಕು ಅಂತ ಮುಖ್ಯವಾಗಿ ಅನ್ಕೊಂಡಿದೀವಿ.
ಓಕೆ.
ಆದ್ರಿಂದ ಯಾವ್ದಾದ್ರು ಅದು ಹೋರಿಗಳು ಎಲ್ಲ ಕೊಟ್ಬಿಡ್ತಾ ಇದ್ರಲ್ಲ, ಆ ಥರದವನ್ನ ತಂದು ಸಂಪ್ರ- ಸಂರಕ್ಷಣೆ ಮಾಡಬೇಕು. ನಮ್ಗೆ ಏನ್ ಮುಖ್ಯವಾಗಿ ಹಾಲು ತುಪ್ಪ ಅಲ್ಲ, ನಮ್ಗೆ ಅದರಿಂದ ಬರೋ ಗೊಬ್ಬರ ಇಂಪಾರ್ಟೆಂಟು. ಅದ ಸಗಣಿ ಹಾಕತ್ತೆ ದಿನಾ, ನಮಗ್ ದುಡಿತಾನೆ ಇದೆ ಅದು, ನಾವು ಹಾಕೋದು ಏನೂ ಇಲ್ಲ ಅದಕ್ಕೆ. ಆ ದಿನ ದುಡ್ದು ದುಡ್ದು ನಮಗ್ ಸಗಣಿ ಕೊಡುತ್ತೆ. ಆ ಗೊಬ್ಬರದಲ್ಲೇ ಇಷ್ಟೆಲ್ಲ ಬೆಳೆದಿದ್ದೀವಿ.
ಹೌದು.
ಈ ಸಲ ಭತ್ತ ಬೆಳೆದ್ವಿ, ಬರೀ ಸಗಣಿ ನೀರಲ್ಲೇ ಹಾಕಿ ಬೆಳೆದಿದ್ದೀವಿ ನಾವು, ಇನ್ನೇನು ಹಾಕಿಲ್ಲ.
ಹ್ಮ್
ಅದು ನಮ್ಗೆ ಲಾಭ.
ಸರ್, ಖಂಡಿತ ಸಾವಯವ ಕೃಷಿ ಬಗ್ಗೆ ನಿಮ್ಮಿಂದ ತಿಳ್ಕೊಳ್ಳೋದು ಸಾಕಷ್ಟು ಇದೆ. ಏನು ಅಂತಂದ್ರೆ ಇತ್ತೀಚೆಗೆ ಮಂಡ್ಯ ಮತ್ತು ಮೈಸೂರು ಭಾಗದಲ್ಲಿ ಹೆಚ್ಚಾಗಿ ಸಾವಯವ ಕೃಷಿಗೆ ಜಾಸ್ತಿ ಒತ್ತನ್ನ ಕೊಡ್ತಾ ಇದ್ದಾರೆ ಯುವಕರು ಆಗಿರ್ಬೋದು ಹಾಗೂ ಸಾಕಷ್ಟು ರೈತರು ಹೆಚ್ಚಾಗಿ ಪ್ರೋತ್ಸಾಹ ಮಾಡ್ತಾ ಇದ್ದಾರೆ. ಸಾವಯವ ಕೃಷಿ ಮಾಡುವಂತವರ ಸಂಖ್ಯೆ ಕೂಡ ಜಾಸ್ತಿ ಆಗ್ತಾ ಇದೆ. ಅದ್ರ ಬಗ್ಗೆ ಎಲ್ಲ ಡಿಸ್ಕಷನ್ ಮಾಡೋದು ತುಂಬಾ ಇದೆ. ಸೊ ಮೊದಲಿಗೆ ನಿಮ್ಮ ಒಂದು ಫಾರ್ಮ್ ಹೌಸ್ ಬಗ್ಗೆ ಹೇಳಿ ಸರ್.
ನಾನು ಆಕ್ಚುಲಿ ಬೆಂಗಳೂರಲ್ಲೇ ಇದ್ದಿದ್ದು, ನಾನು ಹುಟ್ಟಿದ್ದು ಬೆಳೆದಿದ್ದೆಲ್ಲ ಬೆಂಗಳೂರಲ್ಲೇನೆ.
ಹ್ಮ್
ಬಟ್ ನಮ್ಗೆ ಅದೇ ನಾನು ಮದುವೆ ಆಗಿ ಫಸ್ಟ್ ಒಂದ್ಸರಿ ಪ್ರೆಗ್ನೆಂಟ್ ಆದೆ, ಅದು ಅಬಾರ್ಟ್ ಆಗೋಯ್ತು.
ಹ್ಮ್ ಹ್ಮ್
ಲೈಕ್ ಟ್ರಾವೆಲ್ ಮಾಡಬಾರ್ದು ಅಂತ ಗೊತ್ತಿರ್ಲಿಲ್ಲ ತುಂಬಾ. First few days, first like like three months ನಾವು ತುಂಬಾ ಏನ್ ಹೇಳ್ತಾರೆ ಡೆಲಿಕೇಟ್ ಆಗಿರ್ಬೇಕಾಗಿತ್ತು.
ಹೌದು. ಹ್ಮ್
ಬಟ್ ಅದು ಗೊತ್ತಿರ್ಲಿಲ್ಲ ನಮ್ಗೆ.
ಹ್ಮ್
ಸೆಕೆಂಡ್ ಟೈಮ್ ಆಗಿದ್ದೀನಿ ಅಂತ ನನ್ಗೆ ಇನ್ಫಾರ್ಮೇಶನ್ ಇಲ್ಲ, ನಾನು ನಾರ್ಮಲ್ ಆಗೇ ಇದ್ದೆ, like I was doing yoga and all, ಆಯ್ತಾ.
okay okay okay.
ಆದ್ರೆ ಅದು ಗೊತ್ತಾಗದೆ ನಮ್ಗೆ ಇದಾಗೋಯ್ತು. ನೆಕ್ಸ್ಟ್ ಟೈಮು ನಮ್ಗೆ ಎಕ್ಟೋಪಿಕ್ ಪ್ರೆಗ್ನೆನ್ಸಿ ಆಗೋಯ್ತು, ರಪ್ಚರ್ ಆಗೋಗಿ ಇಮಿಡಿಯೇಟ್ ಆಪರೇಟ್ ಮಾಡಿ ತೆಗಿಬೇಕಾಯ್ತು ಮಗುನ.
ಹ್ಮ್ ಹ್ಮ್ ಹ್ಮ್
ಸೊ ಯಾಕೆ ಈ ತರ ಮಗು ರಿಲೇಟೆಡ್ ಪ್ರಾಬ್ಲಮ್ಸ್ ಆಗ್ತಾನೆ ಇದೆ ಅಂತ ನಮ್ಗೆ we wanted to know it like ಅಂತ ನಾ ಕೆಲವು ಯೂಟ್ಯೂಬಲ್ಲೆಲ್ಲ ವಿಡಿಯೋಸ್ ಎಲ್ಲ ನೋಡ್ಕೊಂಡು ತಿಳ್ಕೊಂಡ್ವಿ.
ಹ್ಮ್ ಹ್ಮ್
ಸರಿ, ಆಮೇಲೆ ಒಂದು ಗೋಕೃಪಾ ಅಂತ ಒಂದು ನಾರ್ತ್ ಇಂಡಿಯನ್ ಅಲ್ಲಿ ಅವ್ರು ಪೂಜೆ ಎಲ್ಲ ಮಾಡ್ತಾರೆ, ಅವ್ರು ಲಕ್ಷ ಒಂದೂವರೆ ಲಕ್ಷ ಎರಡ್ ಲಕ್ಷ ಹಸು ಇಟ್ಕೊಂಡಿದ್ದಾರೆ. ಅದ್ರ ರಿಲೇಟೆಡ್ ಎಲ್ಲ ವಿಡಿಯೋಸ್ ನೋಡಿದ್ವಿ. ನಮ್ಗೆ ಬೇಸಿಕಲಿ ನನ್ಗೆ ನಮ್ಮ ಯಜಮಾನರು ಇಬ್ರಿಗೂ we are very much interested in farm and ಹಸುಗಳು, ನಾಟಿ ಹಸು ಬೇಸಿಕಲಿ ನಮ್ಗಿಬ್ರಿಗೂ ಇಂಟ್ರೆಸ್ಟ್ ಇತ್ತು. ಅದನ್ನ ನೋಡಿದಾಗ ಗೊತ್ತಾಯ್ತು ಈ ತರ ಹಸು ಜೊತೆ ಒಡನಾಟ ಜಾಸ್ತಿ ಇಟ್ಕೊಂಡ್ರೆ ಮಗು ರಿಲೇಟೆಡ್ ಪ್ರಾಬ್ಲಮ್ಸ್ ಎಲ್ಲ ಕಮ್ಮಿ ಆಗುತ್ತೆ ಅಂತ. ನಿಜವಾಗ್ಲೂ ಅವ್ರು ಹೇಳ್ದಂಗೆ ಆ ಹಸುವಿಂದಾನೇ ನನ್ಗೆ ಆ ನಮ್ಮ ಹಸು ಒಂದ್ ಗೌರಿ ಅಂತ ಬೇರೆ, ಅವ್ರು ತುಂಬಾ ಒಳ್ಳೆ ದೇವ್ರ ತರನೇ, ದೇವತೆ ತರನೇ. ಆ ಹಸುನ ದಿನಾ ಮುಟ್ಟಿ ಮುಟ್ಟಿ ನಮ್ ಪೂಜೆ ಮಾಡಿ ಎಲ್ಲ ಮಾಡೇ ನನಗ್ ಮಗು ಆಗಿದ್ದು. It is very much true. ನಮ್ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರಿಗೂ ಗೊತ್ತು. ನಾವು ಅದಕ್ಕೆ ನಾವು ಆಲ್ಮೋಸ್ಟ್ ಲೈಕ್ ನೈನ್ ಮಂತ್ಸ್ ನನ್ಗೆ ಎಲ್ಲಿ ಅಂದ್ರೆ ನೈನ್ ಮಂತ್ಸ್ ಇಲ್ಲ ಏಟ್ ಅಂಡ್ ಹಾಫ್ಗೆ ನನಗೆ ಡೇಟ್ ಕೊಂತ ಒಂದು ಹತ್ತು ಹತ್ತು ದಿನ ಮುಂಚೆ ಡೆಲಿವರಿ ಆಯ್ತು. ಅಲ್ಲಿವರೆಗೂ ನಾವು ಕಂಪ್ಲೀಟ್ ಆಗಿ ಇಲ್ಲೇ ಇದ್ವಿ. ನನ್ ನಮ್ಮ ಅಪ್ಪ ಅಮ್ಮ ಎಲ್ಲರೂ ಬೆಂಗಳೂರಲ್ಲೇ ಇದ್ರು, ನಮ್ಮ ಅತ್ತೆ ಮಾವ ಬೆಂಗಳೂರಲ್ಲೇ ಇದ್ರು.
ಹ್ಮ್
We wanted to stay here, ಆಯ್ತಾ.
ಹ್ಮ್
ಆ ಥರ ನಾನು ಆಕ್ಚುಲಿ ಡೆಲಿವರಿಗೆ ಮುಂಚೆನೂ ಏನಂದ್ರೆ ಅದೇ ಅವ್ರು ಹೇಳಿದ್ರು, ಸಗಣಿ ನೀರ್ ಕುಡಿದ್ರೆ ಪೇನ್ ಇಂಜೆಕ್ಷನ್ ಕೊಟ್ಟಾದ್ಮೇಲೆ ಎಂತವ್ರಿಗಾದ್ರೂ any like any complicated people also can like ladies ಡೆಲಿವರಿಗೆ ಮುಂಚೆ ಕುಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಾರ್ಮಲ್ ಡೆಲಿವರಿನೇ ಆಗುತ್ತೆ without any complication.
ಹ್ಮ್ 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 Hmm
Guarantee with within half an hour of drinking that ಇದು ಸಗಣಿ ನೀರು ಗ್ಯಾರಂಟಿ ನಾರ್ಮಲ್ ಡೆಲಿವರಿನೇ ಆಗುತ್ತೆ.
ಹ್ಮ್ ಹ್ಮ್
ಇನ್ಫ್ಯಾಕ್ಟ್ ನಾನೇ ಅದು ಎಕ್ಸಾಂಪಲ್, ಆಯ್ತಾ.
ಹ್ಮ್ ಓಕೆ. ಹ್ಮ್
ಈ ತರ ಆಕ್ಚುಲಿ. ಆಮೇಲೆ ನಮ್ಗೆ ಡೈಲಿ ಹೋಗಿ ನಾನು ಪ್ರದಕ್ಷಿಣೆ ಇದೆ ಆ ಹಸುಗೆ, ಎಲ್ಲ ಹಸು ಹೋರಿಗೂನು ಅಷ್ಟೇ ಪ್ರದಕ್ಷಿಣೆ ಹಾಕಿ ಅದ್ರ ನಾಲ್ಕು ಕಾಲ್ನ ಮುಟ್ಟಿ ನಮಸ್ಕಾರ ಮಾಡ್ಕೋತಾ ಇದ್ದೆ. ನಮಸ್ಕಾರ ಮಾಡ್ಕೊಂಡು ಆಮೇಲೆ ಆ ಬಾಲದಲ್ಲಿ ಹಿಂಗೆ ಹಿಂಗೆ ಸುತ್ತ ಹಾಕೊಂಡ್ರೆ ದೃಷ್ಟಿ ಹೋಗುತ್ತೆ ಅಂತ ಹೇಳ್ತಾರೆ, ಅದನ್ನು ಮಾಡ್ತಾ ಇದ್ದೆ. ಆಮೇಲೆ ಬೆಳಗಾಗೆ ಎದ್ದು ಹೋಗಿ ಸ ಅಂದ್ರೆ ವಿತೌಟ್ ಚಪ್ಪಲ್, ನಾವು ಚಪ್ಪಲೇ ಹಾಕಲ್ಲ ಯೂಶಲಿ. ನಾನಂತೂ ನಂಗೆ ತುಂಬಾ ಪ್ರಿಫರೆನ್ಸ್ ಮಣ್ಣಿನ ನಮ್ಮ ಭೂಮಿ ತಾಯಿ ಜೊತೆ ಒಡನಾಟ ಇರ್ಬೇಕು ಯಾವತ್ತೂನು ಅಷ್ಟೇ, ಮದರ್ ಅರ್ತ್ ಜೊತೆ.
ಹೌದು. ಹ್ಮ್
ನಾನ್ ನನ್ನ ಮಗಳೂನು ಅಷ್ಟೇ, she is like ten months old ನಾವು. ನಾನು ಅವಳನ್ನ ಮಣ್ಮೇಲೆ ಬಿಡ್ತೀನಿ ಸದಾ.
Let her play, she should get to know the mother earth ಅಲ್ವಾ? ನಾವು ಅದು ಬೇರೆ ಬೇರೆ ಆಗಿರ್ಬಾರ್ದು. ಯಾವಾಗ್ಲೂ ನಾವು ನಮ್ ಭೂಮಿ ತಾಯಿ ಜೊತೆ ಒಡನಾಟ ಇಟ್ಕೊಂಡಷ್ಟು ನಾವು ಚೆನ್ನಾಗಿರ್ತೀವಿ.
ಚೆನ್ನಾಗಿರ್ತೀವಿ, ಹೌದು.
ಹೌದು, ಮಗುನು ಅಷ್ಟೇ. ಇನ್ಫ್ಯಾಕ್ಟ್ ಇಲ್ಲಿ ಹಠ ಮಾಡ್ತಾ ಇರ್ತಾಳೆ. ಹೊರಗಡೆ ಮಣ್ಣಿಗೆ ಹೋದ್ರೆ ಒನ್ ಅವರ್ ಆಗ್ಲಿ, ಹಾಫ್ ಅನ್ ಅವರ್ ಆಗ್ಲಿ, ಶಿಲ್ ಬಿ ಪ್ಲೇಯಿಂಗ್. ಅದೇನೋ ಅದೇ ಅಷ್ಟೇ. ಆ ಸ್ಪಾಟ್ ಅಲ್ಲಿ ಅವಳೇನ್ ಜಾಸ್ತಿ ಓಡಾಡೋದು ಇಲ್ಲ. ಅಷ್ಟ್ರಲ್ಲೇ ಆಟಾಡ್ತಾನೆ ಇರ್ತಾಳೆ, ಆಟಾಡ್ತಾನೆ ಇರ್ತಾಳೆ. She'll be finding something new. ಅವಳಿಗೆಲ್ಲ ಹೊಸ್ತುನುವೆ, ಚಿಕ್ಕ ಮಗು ಅಲ್ವಾ?
ಹೌದೌದು.
Within one year she's ten month old baby. ಆ ತರ ವಿಷಯ. She'll be enjoying.
okay, ಖಂಡಿತ ಖುಷಿ ಆಗುತ್ತೆ. ಹೇಳೋದು ಏನಂತಂದ್ರೆ ಆ, ನಮ್ಮ ಸನಾತನ ಧರ್ಮ ಆಗಿರ್ಬೋದು, ಸಂಪ್ರದಾಯಗಳಾಗಿರ್ಬೋದು, ನಮ್ಮ ಟ್ರೆಡಿಷನ್ ಆಗಿರ್ಬೋದು, ನಮ್ಮ ಕಲ್ಚರ್ ಆಗಿರ್ಬೋದು, ಪ್ರತಿಯೊಂದ್ರಲ್ಲೂ ಕೂಡ ಒಂದು ರೀಸನ್ ಇರುತ್ತೆ, ಪ್ರತಿಯೊಂದಕ್ಕೂ ಕೂಡ ಒಂದು ಕಾರಣಗಳಿರುತ್ತೆ, ಅದರಿಂದ ಒಂದು ಇದು ಪರಿಹಾರ ಕೂಡ ಇರುತ್ತೆ.
ನಿಜ,
ಸೊ ಅದನ್ನೆಲ್ಲ ನಾವು ಮರೆತು ಏನಂತಂದ್ರೆ ಮಾಡರ್ನೈಸೇಷನ್ ಮುಖಾಂತರ ಅದನ್ನೆಲ್ಲ ಮರೆತು ಸಾಕ್ತಾ ಇದೀವಿ.
ಕರೆಕ್ಟ್,
ಅದನ್ನೆಲ್ಲ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕು. ಸೊ ಆಗ ಮಾತ್ರ ಮುಂದಿನ ಒಂದು ಜನರೇಷನ್ಗೂ ಕೂಡ ಒಂದು ಒಳ್ಳೆಯ ಒಂದು ಫ್ಯೂಚರ್ ಅನ್ನ ಕೊಡೋದಕ್ಕೆ ಸಾಧ್ಯ ಆಗುತ್ತೆ.
ನಿಜ.
ಸೊ ನೀವು ಹೇಳಿದಂತ ಒಂದು ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ನಿಜವಾಗ್ಲೂ ನಮ್ಗೆಲ್ಲ ಒಂದು ಒಂದು ಎಕ್ಸಾಂಪಲ್ ಆಗುತ್ತೆ ಅಂತಾನೆ ಹೇಳ್ಬೋದು ಎಲ್ಲರಿಗೂ ಕೂಡ. ಮತ್ತೆ ಎಲ್ಲರ ಜೀವನದಲ್ಲೂ ಕೂಡ ಅಳವಡಿಸ್ಕೊಳ್ಬೇಕಾಗಿರುವಂತದ್ದು ಇದು. ಸೊ ನೀವೇನೋ ಹೇಳ್ತಾ ಇದ್ರಿ ಆಗ್ಲೇ.
ಆ, ಅದೇ ಈ ತರ ನೀವ್ ಹೇಳ್ದಂಗೆ ಹಳೇದನ್ನ ಮರ್ತ್ ಬಿಟ್ಟು ನಾವು ಇವಾಗ ಮಾಡರ್ನೈಸೇಷನ್ ಅನ್ನೋ ಹೆಸರಲ್ಲಿ ಹಳೆ ಒಳ್ಳೇದೇ ಇರ್ತಿತ್ತು, ಅದ್ ನಮ್ಮ ಆರೋಗ್ಯಕ್ಕೂ ಹೆಲ್ಪ್ ಮಾಡ್ತಿತ್ತು, ಅಟ್ the same time ಮನೆ ಕೆಲ್ಸಗಳು ಆಗಿರ್ತಿತ್ತು.
ಹ್ಮ್ ಹ್ಮ್
ಆದ್ರೆ ಇವತ್ ನಾವ್ ಅದನ್ನೆಲ್ಲ ಬಿಟ್ಟು ಓಡ್ತಾ ಇದೀವಿ, ಯಾವ್ದ್ರಿಂದ ಓಡ್ತಿದೀವಿ ಯಾರಿಗೂ ಗೊತ್ತಿಲ್ಲ.
ಹಾ ಹೌದು. ಹಾ
ಅದಕ್ಕೆ ನಾವು we want to bring it back to our gen next generation ಅಂತ we have decided and come here ಅಂತ.
hmm ಹ್ಮ್
ಈಗ ಫಾರ್ ಎಕ್ಸಾಂಪಲ್ ಭತ್ತ ಕುಟ್ಟಿ ಅಕ್ಕಿ ಮಾಡೋದು is A ನ್ಯಾಕ್, ಅದ್ ನಮಗ್ ಗೊತ್ತೇ ಇರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಬಂದು ಮೊನ್ನೆ ಇಲ್ಲೇ ಕುಟ್ಟಿ ನಾವು ತೆಗೆದ್ವಿ, ಒರಲ್ಕಲ್ಲಲ್ಲಿ ಒನ್ ಕೆನಲ್ಲಿ ಕುಟ್ಟಿ.
ಹ್ಮ್ ಓಕೆ. ಹಾ
ಭತ್ತ ನಮ್ ಕೈಲಿದೆ, ಆದ್ರೆ ಆ ತಿನ್ನಕ್ ಅನ್ನ ಇಲ್ಲ ಅಂತ ಅಕ್ಕಿ ತಂದ್ಬಿಡೋಣ ಅಂತ ಅಂಗಡಿಗೆ ಹೊರಟಿದ್ವಿ.
ಹಾ
ಆಮೇಲೆ ಯಾಕೆ ಹಳಬರೆಲ್ಲ ಏನ್ ಮಾಡ್ತಿದ್ರು, ಮನೇಲಿ ಭತ್ತ ಇಟ್ಕೊಂಡು ಯಾಕೆ ತಿನ್ನಕ್ಕಿಲ್ಲ ಅನ್ಬಿಟ್ಟು ನಾವ್ we started doing it. ನಾನು ಇವಳು ತಕ ಟಕ ಅನ್ ಕುಟ್ಟಿದ್ವಿ.
ಹ್ಮ್ ಹೌದು ಹೌದು
ಸ್ವಲ್ಪ ಕೆಲ್ಸ ಶ್ರಮ ಇದೆ, ಆದ್ರೆ we got it, ತಿಂದ್ವಿ ಆರಾಮ.
But instead of ನಾವು ಜಿಮ್ಮು ಅಂತ ಎಲ್ಲ ಹೋಗ್ತೀವಿ, ಈವನ್ ನಾವು ಬೆಣ್ಣೆ ನೆನ್ನೆ ಬೆಣ್ಣೆ ತೆಗಿತಾ ಇದ್ವಿ.
ಹೌದು
ನಾ ಯೋಗ ಮಾಡೋದ್ರಿಂದ ಆ ಬೇಸಿಕ್ ಎಕ್ಸರ್ಸೈಸ್ ಗೊತ್ತು.
ಹೌದು.
It is like shoulders, chest ಎಕ್ಸ್ಪ್ಯಾನ್ಷನ್ಗೆ ನಾವ್ ಯಾವ್ದು ಪ್ರಾಣಾಯಾಮ ಅಂತ ಮಾಡ್ತೀವಿ, ಆ ತರ ಬ್ರೀದಿಂಗು, ಬ್ಯಾಕ್ ಬೋನ್, ಆಮೇಲೆ ಸೊಂಟ ಎಲ್ಲದಕ್ಕೂ ಎಕ್ಸರ್ಸೈಸ್ ಇರುತ್ತೆ.
ಹಾ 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 ಹ್ಮ್
ಇದೂನು ಅಷ್ಟೇ.
ಹ್ಮ್
Instead of paying for thousand bucks, ನಾವ್ ನಿಜವಾಗ್ಲೂ ಪೇ ಮಾಡ್ತೀವಲ್ವಾ, ಅದನ್ನ ಮನೇಲೇ ಮಾಡ್ತಾ ಇದ್ರು ಹಳೆ ಕಾಲದವರು.
ಹೌದು
ಅಷ್ಟು ಸ್ಟ್ರಾಂಗ್ ಆಗಿದ್ರು. They were very strong.
ಹೌದು. ಹಾ
ನಮ್ಗೆ ಗೊತ್ತು, ನೈಂಟೀಸ್ ಹಂಡ್ರೆಡ್ಸ್ ಅಲ್ಲೆಲ್ಲ ಇರ್ತಾರೆ. ನಮ್ಮ ಊರಲ್ಲೂ ತುಂಬಾ ಜನ ವಯಸ್ಸಾದವರೆಲ್ಲ ಇದ್ದಾರೆ, and they are strong and healthy.
ಹ್ಮ್ ಹ್ಮ್ ಹೌದು.
ಇವಾಗ ಆ ತರ ಇಲ್ಲ, because ನಾವ್ ಬೇರೆ ತರ ಲೈಫ್ ಸ್ಟೈಲ್ ಇದಾಗ್ಬಿಟ್ಟಿದೀವಿ, ಹೋಗ್ಬಿಟ್ಟಿದೀವಿ.
ಹ್ಮ್ ಹ್ಮ್
ಅಟ್ಲೀಸ್ಟ್ ನಾವ್ ಫುಲ್ ಆಗ್ಲಿಲ್ಲ ಅಂದ್ರೂ full at least, I mean, let's try to bring it back. ಎಷ್ಟು ಒಂದ್ ಸ್ವಲ್ಪ ಸ್ವಲ್ಪ ಅಳವಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ನಮ್ಗೆ ಇವ್ರಿಗೆ ಇಬ್ರು ಇಷ್ಟ ಇರೋದ್ರಿಂದಾನೇ it's going well ಅಂತ ನಾನು ಅನ್ಕೋತೀನಿ.
ಹ್ಮ್ ಹೌದು. ಹಾ, ಸೊ ಬೆಟರ್ ಅಂತ ಅನ್ಸ್ತದೆ ನಿಮ್ಗೀಗ ಬ್ಯಾಂಗ್ಳೂರ್ ಲೈಫ್ಗೂ ಈ ಲೈಫ್ಗೂ?
Definitely.
ಹಾ
Definitely. So we are planning to continue staying here for a long time.
ಹಾ ಹೌದು.
So ಇಲ್ಲೇ ಇದ್ದು ಬಿಡೋಣ, ಮಗುಗೂ ಏನೋ ಎಜುಕೇಶನ್ಗೆ ಇಲ್ಲೇ ನೋಡೋಣ, ಚೆನ್ನಾಗಿರುತ್ತೆ. ಅವ್ರಿಗೆ ಸ್ಕೂಲ್ ಎಜುಕೇಶನ್ಗಿನ್ನ ಈ ತರ ಎಜುಕೇಶನ್.
ಹಾ
ಈಗ ಎಷ್ಟೋ ಜನಕ್ಕೆ ಮಕ್ಳಿಗೆ ಬೆಂಗಳೂರಿನಲ್ಲಿ ಅಕ್ಕಿ ಹೆಂಗ್ ಸಿಗುತ್ತೆ ಅಂದ್ರೆ ಅಂಗಡಿಲಿ ಸಿಗುತ್ತೆ, ಹಾಲು ಎಲ್ಲಿ ಸಿಗುತ್ತೆ, ಅಂಗಡಿಲಿ ಸಿಗುತ್ತೆ.
ಹ್ಮ್
That is not the real source.
ಸಿಗುತ್ತೆ ಹೌದಾ?
ಹಸು ಹತ್ರ ಸಿಗುತ್ತೆ ಹಾಲು, ಬೆಳೀತಾರೆ, ಪ್ಯಾಡಿಯಿಂದ ಬರುತ್ತೆ, ಭತ್ತದಿಂದ ಅನ್ನ ಬರುತ್ತೆ ಅನ್ನೋದೇ ಗೊತ್ತಿಲ್ಲ.
ಹಾ ಹ್ಮ್ ಗೊತ್ತಿಲ್ಲ, ಹೌದು.
ಅದನ್ನ ನಮ್ಮ ಮಕ್ಳು ಹೇಳ್ಬಾರ್ದು ಅಂತ ನಮ್ಮ ಆಸೆ.
ಸೊ ನೋಡಿ, ಚೆನ್ನಾಗಿ ಓದ್ಕೊಂಡು ಒಳ್ಳೆ ಕೆಲ್ಸದಲ್ಲಿ ಬೆಂಗಳೂರಲ್ಲಿ ಇದ್ದವರು ಆ ಖಂಡಿತವಾಗ್ಲೂ ಬಂದು ಈ ರೀತಿ ತೋಟ ಮಾಡ್ಕೊಂಡು ಇಲ್ಲಿನ ಜೀವನ ಸಾಗಿಸ್ಬೇಕು, ಒಂದ್ ಒಳ್ಳೆಯ ಜೀವನವನ್ನ ಸಾಗಿಸ್ಬೇಕು ಅಂತ ಬಂದಿದ್ದಾರೆ ಹಳ್ಳಿಗೆ.
ಹೌದು.
ಖಂಡಿತ ಖುಷಿ ಆಗತ್ತೆ. ಸರ್, ನಿಮ್ಮ ಫಾರ್ಮ್ ಹೌಸ್ ನ ಒಂದ್ಸಲಿ ನೋಡಿ ಮತ್ತೆ ನಿಮ್ ತೋಟಕ್ಕೆ ಹೋಗಿ ನೆಕ್ಸ್ಟ್ ಮಾತುಕತೆ ಮುಂದುವರ್ಸೋಣ.
ಹ್ಮ್ ಖಂಡಿತ
ಸೊ ನಿಮ್ ಫಾರ್ಮ್ ಹೌಸ್ ನೀವೇ ತೋರಿಸಿ ಸರ್, ಎಕ್ಸ್ಪ್ಲೈನ್ ಮಾಡಿ ನೀವೇ.
ಬನ್ನಿ ತೋರಿಸ್ತೀವಿ.
ಸೊ ಇಲ್ಲಿ ಹೊರಗಡೆ
ಅದೇ ಏನ್ ಮಾಡಿದ್ವಿ, ಮೂರ್ ಪಾರ್ಟ್ ಆಗಿ ಡಿವೈಡ್ ಮಾಡ್ಕೊಂಡಿದೀವಿ ತೋಟನ.
ಹ್ಮ್
ಸೊ ಫಸ್ಟ್ ಪಾರ್ಟ್ ಅಲ್ಲಿ ಏನೇನ್ ಬೆಳಿಬೇಕು ನಾವು, ಭತ್ತ, ರಾಗಿ ಆ ತರದಕ್ಕೆ ಪ್ಲೈನ್ ಲ್ಯಾಂಡ್ ತರ ಇಟ್ಕೊಂಡಿದೀವಿ. ಸ್ವಲ್ಪ ಬಿಸಿಲು ಜಾಸ್ತಿ ಬೀಳುತ್ತೆ, ನೀರು ಗದ್ದೆ ತರ ಮಾಡ್ಕೊಂಡಿದೀವಿ.
ಹ್ಮ್ ಹ್ಮ್
ಅದಾಗ್ ನೆಕ್ಸ್ಟ್ ಪಾರ್ಟ್ ಇಲ್ಲಿ ನಾವು ಮನೆ ಮಾಡ್ಕೊಂಡಿದೀವಿ, ತೋಟ ಮಾಡ್ಕೊಂಡಿದೀವಿ. ಈ ತರ ಮಹಾಗನಿ ಮರಗಳು ಹಾಕಿದೀವಿ ಒಂದ್ ಐನೂರು, ದಟ್ಟವಾಗಿರ್ಲಿ, ಗ್ರೀನರಿ ಸಿಕ್ಲಿ ಅನ್ನೋದಕ್ಕೋಸ್ಕರ.
ಹ್ಮ್
ಪ್ಲಸ್ ಅದ್ ನಮ್ಗೆ ಆದಾಯನೂ ಕೊಡುತ್ತೆ ಮುಂದಕ್ಕೆ, ಮರದಿಂದ ಒಂದ್ ಸ್ವಲ್ಪ ಆದಾಯ ಬರುತ್ತೆ.
ಓಕೆ ಹಾ
ಮಾವಿನ ಮರ ಆ ತರದೆಲ್ಲ ತೋಟ ರಿಲೇಟೆಡ್ ಎಲ್ಲ ಈ ಮಿಡಲ್ ಪಾರ್ಟ್ ಅಲ್ಲಿ ಮಾಡ್ಕೊಂಡಿದೀವಿ.
ಹ್ಮ್
ನೆಕ್ಸ್ಟ್ ಪಾರ್ಟ್ ಥರ್ಡ್ ಪಾರ್ಟ್ ಅಲ್ಲಿ ಫುಲ್ ಕಾಡ್ ತರ ಬಿಟ್ಬಿಟ್ಟಿದೀವಿ ನಾವು. We have not developed anything.
Okay
ಯಾಕಂದ್ರೆ ನೇಚರ್ಗೆ ಬರ್ಬೇಕು, ಹಕ್ಕಿಗಳು ಬರ್ಬೇಕು, ಅದ್ರಲ್ಲಿ ಕೂತ್ಕೋಬೇಕು, ಕಾಡ್ ತರ.
ಹ್ಮ್
ಇದನ್ನ ನೀವೇನೋ ಮಾಡಕ್ ಹೋದ್ರೆ ಅದಕ್ಕೆ ಡಿಸ್ಟರ್ಬ್ ಆಗುತ್ತೆ.
ಹ್ಮ್
ಇಲ್ಲಿ ಉಳ್ತೀವಿ, ಇನ್ನೊಂದ್ ಮಾಡ್ತೀವಿ, ಅದಕ್ಕೆ ತೊಂದರೆ ಆಗ್ತಾನೆ ಇರುತ್ತೆ.
ಹ್ಮ್
ಅದಾಗ್ಬಾರ್ದು, ಅಲ್ಲಿ ಡಿಸ್ಟರ್ಬ್ ಹೋಗೋದೇ ಇಲ್ಲ. ನಾವು ದನ ಮಾತ್ರ ಮೇಯ್ಸಕ್ ಬಿಡ್ತೀವಿ, ಬಿಟ್ಬಿಡ್ತೀವಿ.
ಹ್ಮ್ ಹ್ಮ್
ಆ ಪಾರ್ಟ್ ಹಂಗ್ ಇಟ್ಕೊಂಡಿದೀವಿ. ಸೊ that ಅದು ಎಂಟೈರ್ಲಿ ಫಾರೆಸ್ಟ್ ತರ ಎಫೆಕ್ಟ್ ಬರುತ್ತೆ. ನೀವು ಈಗ ಹೋದ್ರೆ ಇದೇನ್ ಕಾಡ್ ತರ ಇದೆಯಲ್ಲ ಅನ್ನೋ ತರ ಇದೆ.
ಓಕೆ.
ತೋರಿಸ್ತೀನಿ ಬನ್ನಿ. ಆ ಇದಿಷ್ಟು.
ಸೊ ಈಗ ಇದು ನಿಮ್ಮ ಮನೆ ಇಲ್ಲಿ ಒಂದು ವರಂಡ ತರ ಮಾಡ್ಕೊಂಡಿದ್ದಾರೆ ಹೊರ- ಒಳಗಡೆ.
ಹಾ, ಮನೆ ಒಂದ್ ಜಗ್ಲಿ ತರ.
ಸೊ ಒಳಗಡೆ ಒಂದು ಹಾಲು, ಒಂದು ಕಿಚನ್ ಮಾಡ್ಕೊಂಡಿದ್ದಾರೆ ಸಿಂಪಲ್ ಆಗಿ.
ಹೌದು
ಸೊ ತುಂಬಾ ಚೆನ್ನಾಗಿದೆ, ಫುಲ್ ಗ್ರೀನರಿ ಮಧ್ಯೆ. ಆ, ತುಂಬಾ ಒಂದ್ ರೀತಿ ಹೋಮ್ ಸ್ಟೇ ತರ ಇದೆ.
ಹೌದು, ನಮ್ಗೆ ಹೊರಗೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತೀವಿ.
ಹೋಮ್ ಸ್ಟೇಗೆಲ್ಲ ಹೋಮ್ ಸ್ಟೇಗೆಲ್ಲ ನಾವು ದುಡ್ಡು ಕೊಟ್ಟು ಹೋಗ್ತೀವಿ.
ಹೌದು,
ಸೊ ಇವ್ರು ಇವ್ರು ಇಲ್ಲೇ ಒಂದು ಹೋಮ್ ಸ್ಟೇನ ಕ್ರಿಯೇಟ್ ಮಾಡ್ಕೊಂಡು ಒಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ಜೀವನವನ್ನ ಆ ಸಾಗಿಸ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು.
ಮಾಡ್ಕೊಂಡಿದೀವಿ. ಕರೆಕ್ಟ್. ಹ್ಮ್ ಹಾ, ಎರಡು ನೋಡೋಣ ಬನ್ನಿ, ಮನೆ ನೋಡೋಣ.
ಸರ್, ಈಗ ತೋಟಕ್ಕೆ ಹೋಗೋಣ, ಒಳಗಡೆ ಮನೆ ನೋಡೋಣ. ಹಾ, ಸೊ ಬನ್ನಿ ಒಂದ್ಸಲಿನ.
ಚಿಕ್ಕ ಮನೆ.
ಚಿಕ್ಕದಾಗಿದ್ರು ಮನ್ಸು ದೊಡ್ಡದಾಗಿದೆ ಅಂಡ್ ಒಳ್ಳೆ ವಾತಾವರಣದಲ್ಲಿದ್ದಾರೆ. ಸೊ ಚಿಕ್ಕದಾಗಿದ್ರು ತುಂಬಾ ಬ್ಯೂಟಿಫುಲ್ ಆಗಿ ತೋಟದಲ್ಲಿ ಆ, ಮನೆ ಮಾಡ್ಕೊಂಡಿದ್ದಾರೆ.
ಆಕ್ಚುಲಿ ನೆಕ್ಸ್ಟ್ ನಮ್ಗೆ ನೆಕ್ಸ್ಟ್ ಲೆವೆಲ್ ಅಂದ್ರೆ ಮಣ್ಣಿನ ಮನೆನೇ ಕಟ್ಕೋಬೇಕು ಅಂತ ನನ್ಗೆ ನಮ್ಮ ಹಸ್ಬೆಂಡ್ಗೆ ಆಸೆ. ಇಲ್ಲಿನ ಮಣ್ಣೇ ತೆಗೆದು ಮಣ್ಣಲ್ಲಿ ಮನೆ ಮಾಡ್ಬೇಕು, ಮತ್ತೆ ಪೇಂಟು ಎಲ್ಲ ಸುಣ್ಣ ಆ ತರ ನ್ಯಾಚುರಲ್ ಆಗಿ ಹಳೆ ಕಾಲದವ್ರು ಯಾವ ತರ ಮಾಡ್ತಾ ಇದ್ರು ಆ ತರನೇ ಮಾಡ್ಬೇಕು ಅಂತ ಆಸೆ.
ಹಾ ಹಾ
ಬಟ್ ನನ್ ಮಗು ಚಿಕ್ಕದಾಗಿರೋದ್ರಿಂದ ಒಂದ್ ಸ್ವಲ್ಪ ದೊಡ್ಡವಳಾದ್ಮೇಲೆ ಅದನ್ನೆಲ್ಲ ಮಾಡೋಣ ಅಂತ, ನಾವೇ ಅವಳಿಗೂ ಸ್ವಲ್ಪ ಎಲ್ಲ ಬೇಸಿಕ್ಸ್ ಎಲ್ಲ ಕೊಟ್ಟು ಮಾಡೋಣ ಅಂತ ತುಂಬಾ ಆಸೆ
ನಾನು ಇವಳೇ ಸೇರ್ಕೊಂಡು ಒಂದ್ ಮನೆ ಕಟ್ಬೇಕು ಅಂತ ಇದೀವಿ,
ಹಾ
ಆಕ್ಚುಲಿ.
ಮಾಡ್ತೀವಿ. ನಿಮ್ಗೆ ಮೇ ಬಿ ಇನ್ನೊಂದ್ ಸ್ವಲ್ಪ ದಿನ ಆದ್ಮೇಲೆ we will inform.
Yeah, ಡೆಫಿನೆಟ್ಲಿ.
ಖಂಡಿತವಾಗ್ಲೂ ಖಂಡಿತವಾಗ್ಲೂ ಒಂದು ಮಣ್ಣಿನ ಮನೆ ಮಾಡ್ತಾರಂತೆ, ಖಂಡಿತವಾಗ್ಲೂ ಮತ್ತೆ ಬಂದು ಶೂಟ್ ಮಾಡಿ ನಿಮ್ಗೆ ತೋರಿಸ್ತೀವಿ.
ಹೌದು,
ಪಾಪು ಮಲ್ಕೊಂಡಿದೆ. ಪಾಪು ಎಷ್ಟ್ ಮಂತ್ಸ್ ಈಗ?
Ten ten
so ತುಂಬಾ ಕ್ಯೂಟ್ ಆಗಿದೆಲ್ಲ, ಆಮೇಲೆ ಎದ್ರೆ ತೋರಿಸ್ತೀವಿ ಪಾಪುನ. ಸೊ ಮಲಗಿದ್ದಾಳೆ ಈಗ. ಸೊ ಈಗ ಇಲ್ಲೊಂದು ಹಾಲ್ ಮಾಡ್ಕೊಂಡಿದ್ದೀರಾ ಅಂಡ್ ಕಿಚನ್ ಒಂದ್ ರೂಮ್ ಮಾಡ್ಕೊಂಡಿದ್ದೀರಾ ಅಲ್ವಾ?
ಈ ಕಡೆ ಒಂದು ಕಿಚನ್
ಸೊ ಈ ಕಡೆ ಕಿಚನ್ ಇದೆ, ಬನ್ನಿ ನೋಡೋಣ.
ಗಲೀಜಾಗಿದೆ.
ಇರ್ಲಿ ಇರ್ಲಿ
ಆಯ್ತು, ಕೊಡ್ಲ.
ಚಿಕ್ಕದಾಗಿ
ಇರ್ಲಿ ಇರ್ಲಿ, ಜನಕ್ಕೆ ಹಿಂಗೆ ಇಷ್ಟ ಆಗುತ್ತೆ. ತಗೊಂಬಿಡು.
ಇರ್ಲಿ ಅಂತಾನೆ ನಾವು ಈ ತರ ಸೆಟಪ್ ಮಾಡ್ಕೊಂಡಿದೀವಿ.
ಹ್ಮ್
ಸಿಟಿ ಸ್ಟೈಲ್ ಅಲ್ಲಿ ಟೈಲ್ಸ್ ಹಾಕೋದು, ರೂಫ್ ಹಾಕೋದು ಏನು ಮಾಡಿಲ್ಲ ನಾವು.
ಹ್ಮ್
ಬೇಕಂತ ಹಳ್ಳಿಗಳ ಮನೆ ಹೆಂಗಿದೆ ನಾವು ಹಂಗೆ ಇರ್ಬೇಕು ಅಂತ. ಬೆಂಗಳೂರಲ್ಲಿ ಅದೆಲ್ಲ ಇದ್ದೇ ಇದೆ, ಚೆನ್ನಾಗಿದೆ ಮನೆಗಳೆಲ್ಲ.
ಹ್ಮ್
ಎಲ್ಲ ನಮ್ಮ ಮನೆನೂ ತುಂಬಾ ದೊಡ್ಡ ಮನೆ, ಅವ್ರ ತಾಯಿಯವ್ರ ಮನೆನೂ ತುಂಬಾ ದೊಡ್ಡ ಮನೆ. ನಮ್ಗೆ ದೊಡ್ಡ ಮನೆ ನೋಡೇ ನೋಡೇ ಬೇಜಾರೆದ್ದೋಗಿದೆ.
ಹ್ಮ್ ಅದೇ.
ಅದಕ್ಕೆ ಈ ತರ ಸಿಂಪಲ್ ಆಗಿರ್ಬೇಕು ಅಂತ ನಾವು ಬಂದಿದ್ದೀವಿ.
ಹಾ, ಸೊ ನೆಕ್ಸ್ಟ್ ಒಂದು ಹಳ್ಳಿ ಸ್ಟೈಲ್ ಅಲ್ಲಿ ಒಂದ್ ಮಣ್ಣಿನ ಮನೆ ಮಾಡ್ಬೇಕು ಅನ್ನೋಂತ ಒಂದು ಕಾನ್ಸೆಪ್ಟ್ ಇಲ್ಲೇ ಮಾಡ್ತೀರಾ ಸರ್ ನೆಕ್ಸ್ಟ್ ಈಗ?
ಹೌದು, ಹ್ಮ್ ಕರೆಕ್ಟ್. ಇಲ್ಲಿ ಬನ್ನಿ, ಇಲ್ಲಿ ರಾಗಿ ಬೀಸಿದ್ವಿ ನಿನ್ನೆ.
ಹಾ ಹಾ ಹಾ
ರಾಗಿ ಸರಿ ಮಾಡಿದ್ವಿ ಇವಳಿಗೆ ಮಗುಗೋಸ್ಕರನೇ.
ಹಾ
ರಾಗಿ ಸರಿ ಮಾಡಿದ್ವಿ, ನಾನು ನಮ್ಮ ಸುಘೋಷ್ ಸೇರಿ ರಾಗಿ ಸರಿ ಮಾಡಿದ್ವಿ. ಆಕ್ಚುಲಿ ಕ ಹಳೆ ಕಾಲ ಸ್ಟೈಲಲ್ಲಿ ಪದ್ಧತಿನಲ್ಲೇ
ಹಾ.
ಮಾಡಿದೀವಿ.
ಅವಳು ಮಗುನು ಫುಲ್ ಆಕ್ಟಿವಿಟಿ ಮಾಡಿ ಎಲ್ಲ ತಿರುಗಿಸಿ ಮಾಡಿ ಮಾಡಿದ್ಲು.
ಸೊ ಪಾಪುಗೋಸ್ಕರ ನೋಡಿ ಇಲ್ಲಿ ರಾಗಿ ಕಲ್ ಕೂಡ ಇಟ್ಕೊಂಡಿದ್ದಾರೆ, ಬೀಸ ಕಲ್ಲು.
ಹೌದು,
ಸೊ ರಾಗಿ ಸರಿ ಮಾಡಿದ್ರಂತೆ. ಸೊ ಇದ್ರಲ್ಲೇ ರಾಗಿ ಬೀಸಿ ಮಗುಗೆ ಸರಿ ಮಾಡಿದ್ದಾರೆ. ಸೊ ಎಲ್ಲ ಒಂದು ಹಳೆ ಟ್ರೆಡಿಷನಲ್ ಗಳನ್ನ ಫಾಲೋ ಮಾಡ್ಕೊಂಡು ಸೊ ಬೆಳೆಸ್ಕೊಂಡು ಹೋಗ್ತಾ ಇದ್ದಾರೆ.
ಇಲ್ಲಿದೆ ನೋಡಿ, ಈ ತರ ಬಂದಿದೆ ಮಾಡಿದ್ಮೇಲೆ.
ಹ್ಮ್,
ಫೈನ್ ಪೌಡರ್ ಬಂದಿದೆ.
ಹೌದು, ಎಷ್ಟು ಫೈನ್ ಆಗಿ ಬಂದಿದೆಲ್ಲ.
ಹ್ಮ್
ಉಯ್ಯಾಲೆ ಬೇರೆ ಹಾಕಿದ್ದೀರಾ ಮೇಡಮ್?
ಉಯ್ಯಾಲೆ ಹಾಕಿದ್ದೀವಿ.
ಹೌದು, ನಿಮ್ಮ ಹೆಸರು ಹೇಳಿಲ್ಲ ನೀವು.
ವೈಷ್ಣವಿ.
ವೈಷ್ಣವಿ. ಸೊ ಉಯ್ಯಾಲೆ ಚೆನ್ನಾಗಿದೆ. ಸೊ ಇಲ್ಲಿ ರೂಮ್ ಇದೆ ಅನ್ಸುತ್ತಲ್ಲ?
ಇಲ್ಲ, ಇದು ಕಿಚನ್ ಅದೇನೆ.
ಕಿಚನ್ದು ಕಿಚನ್ ಓಕೆ. ಹ್ಮ್,
ರೂಮ್ ಆ ಕಡೆಗಿದೆ.
ರೂಮ್ ಒಳಗಿದೆ.
ಇರ್ಲಿ ಬಿಡಿ.
ಬೇಡ.
ಸೊ ಈಗ ಆರ್ಕಿಟೆಕ್ಟ್ ಕೆಲಸ ಮುಂದುವರಿಸ್ತಾ ಇದ್ದೀರಾ ಸರ್ ಆನ್ಲೈನ್ ಮುಖಾಂತರ?
ಹೌದು, ಇಲ್ಲೇ ನಮ್ದು ಆನ್ಲೈನ್ ಕೆಲಸ,
ಹಾ,
ವರ್ಕ್ ಫ್ರಮ್ ಹೋಮ್ ತಗೊಂಡು ಇಲ್ಲೇ ಇದೀವಿ.
ಇಲ್ಲೇ ಇದ್ದೀರಾ?
ಹ್ಮ್.